ಆ 7 ವಾರ ಬಂದು ಪ್ರತಿ ವಾರ ಬಂದಾಗ್ಲೂ ಬಸಪ್ಪನವ್ರ ಗದಿಗೆ ಇದೆಯಲ್ಲ, ಗದಿಗೆ ಸುತ್ತ 7 ಸುತ್ತು ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿ ಬಸಪ್ಪನವರಿದ್ದಾರೆ ಸನ್ನಿಧಾನದಲ್ಲಿ, ಅವ್ರ ಹತ್ರ ಆಶೀರ್ವಾದ ತಗೊಂಡು ಅಮ್ಮನವ್ರಿಗೆ ಹಣ್ಣುಕಾಯಿ ಮಾಡಿಸ್ಕೊಂಡು ಹೋದ್ರೆ 7 ವಾರ ಬಂದು ಪ್ರತಿ ಸಲ ಅದೇ ಥರ ಭಯ ಭಕ್ತಿಯಿಂದ ನಿಷ್ಠೆಯಿಂದ ಯಾರು ಮಾಡ್ಕೊಂಡು ಹೋಗ್ತಾರೋ ಅವರು ಅಮ್ಮನವ್ರ ಹತ್ರ ಯಾವ ಸಂಕಲ್ಪವನ್ನು ಇಟ್ಟಿರ್ತಾರೆ ಆ ಸಂಕಲ್ಪ ಈಡೇರಿಕೆ ಆಗುತ್ತೆ ಅನ್ನೋದು ಇಲ್ಲಿ ವಿಶೇಷ. ಮತ್ತೆ ಇಲ್ಲಿ ಪ್ರತಿ ಭಾನುವಾರ ಬಂದು ತೀರ್ಥ ಸ್ನಾನ ಮಾಡಿಸ್ತಾರೆ ಭಕ್ತರುಗಳಿಗೆ. ಏನು ಅಮ್ಮನವ್ರಿಗೆ ಭಾನುವಾರ ಬೆಳಗ್ಗೆ ನಾನೊಂದು ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಅಮ್ಮನವ್ರು ಮಾಡಿ ಅಭಿಷೇಕ ಮಾಡಿದಂಥ ತೀರ್ಥ ನೀರೇನಿರುತ್ತೆ ಅದನ್ನ ನಿತ್ಯ ಬಿಟ್ಟು ಮಧ್ಯಾಹ್ನ 1 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ 2 ಅವರ್ ಆ ಬಸಪ್ಪನವ್ರ ಮೂಲ ಗದಿಗೆ ಮೇಲೆ ಬಸಪ್ಪನವ್ರ ಸ್ಟ್ಯಾಚು ನಿಲ್ಲಿಸಿದೀವಿ ನೋಡಿ. ಕೋಟಿ ದೇವತೆಗಳಿಂದ ಬಸಪ್ಪನವ್ರ ತಲೆ ಮೇಲೆ ತಲೆಭಾಗದಿಂದ ಆ ನೀರನ್ನ ಹಾಕೋದ್ರಿಂದ ಕೆಳಗಡೆ ಭಕ್ತರನ್ನ ಕೂರಿಸಿ ಆ ತಲೆಭಾಗದಿಂದ ನೀರನ್ನು ಹಾಕಿ ಆ ಭಕ್ತರ ಮೇಲೆ ಆ ತೀರ್ಥ ಸ್ನಾನ ನೀರು ಬಿಡೋದ್ರಿಂದ ಆ ತೀರ್ಥ ಸ್ನಾನ ಮಾಡಿಸ್ಕೊಳ್ಳೋದ್ರಿಂದ ಎಲ್ಲ ಕೂಡ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿ. ಅಮಾವಾಸ್ಯೆಯಲ್ಲಿ ಚಂಡಿಕಾಯಾಗ ಇರುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಚಂಡಿಕಾ ಮಹಾಯಾಗ ಅಂತೇಳಿ ತುಂಬ ಜೋರು ಪ್ರಬಲ ನಡೆಯುತ್ತೆ. ಮತ್ತೆ ಹುಣ್ಣಿಮೆಯಲ್ಲಿ ಸಂಜೆ 4:30ರಿಂದ 7 ಗಂಟೆ 8 ಗಂಟೆವರೆಗೂ ಸುದರ್ಶನ ಹೋಮ ಇರುತ್ತೆ.
ಇಲ್ಲಿ ಬಂದ್ಮೇಲೆ ಏನೋ ಒಂಥರ ಖುಷಿ ಅನ್ನಿಸ್ತು ನನಗೆ, ತುಂಬ ಒಂಥರ ಸಮಾಧಾನ ಅನ್ನಿಸ್ತು. ಏನೋ ಅನ್ಕೊಂಡೆ ನಾನು, ಅದನ್ನೆಲ್ಲ ಒಂಥರ ಬೇಗ ಬೇಗ ತೋರಿಸ್ಬಿಟ್ರು ರೂಟು ಅಂತ ಅನ್ನಿಸ್ತು. ಬಸಪ್ಪನ ಹತ್ರನೂ ಹೋಗಿದ್ವಿ, ಅಲ್ಲೂ ಅಷ್ಟೇ ಕೈ ಕೇಳಿದ ತಕ್ಷಣ ಕೈ ಕೊಟ್ಟರು. ನೋಡೋಣ.
ಅದು ತುಂಬ ವಿಶೇಷತೆ ಇದೆ. ಆ 7 ವಾರ ಬಂದು ಪ್ರತಿ ವಾರ ಬಂದಾಗ್ಲೂ ಬಸಪ್ಪನವ್ರ ಗದಿಗೆ ಇದೆಯಲ್ಲ, ಗದಿಗೆ ಸುತ್ತ 7 ಸುತ್ತು ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿ ಬಸಪ್ಪನವರಿದ್ದಾರೆ ಸನ್ನಿಧಾನದಲ್ಲಿ, ಅವ್ರ ಹತ್ರ ಆಶೀರ್ವಾದ ತಗೊಂಡು ಅಮ್ಮನವ್ರಿಗೆ ಹಣ್ಣುಕಾಯಿ ಮಾಡಿಸ್ಕೊಂಡು ಹೋದ್ರೆ 7 ವಾರ ಬಂದು ಪ್ರತಿ ಸಲ ಅದೇ ಥರ ಭಯ ಭಕ್ತಿಯಿಂದ ನಿಷ್ಠೆಯಿಂದ ಯಾರು ಮಾಡ್ಕೊಂಡು ಹೋಗ್ತಾರೋ ಅವರು ಅಮ್ಮನವ್ರ ಹತ್ರ ಯಾವ ಸಂಕಲ್ಪವನ್ನು ಇಟ್ಟಿರ್ತಾರೆ ಆ ಸಂಕಲ್ಪ ಈಡೇರಿಕೆ ಆಗುತ್ತೆ ಅನ್ನೋದು ಇಲ್ಲಿ ವಿಶೇಷ.
7 ವಾರ ಆಗಿಲ್ಲ ಅಂತ ತೆಂಗಿನಕಾಯಿ
ಅದು ದಾಸೋಹಕ್ಕೆಲ್ಲ ಉಪಯೋಗ ಆಗುತ್ತೆ. ಈ 24 ಗಂಟೆ ದಾಸೋಹ ನಡೆಯುತ್ತೆ ಈ ಕ್ಷೇತ್ರದಲ್ಲಿ. ಎಲ್ಲ ಏನು ತೆಂಗಿನಕಾಯಿ ಕಟ್ಟಿರ್ತಾರೆ ಎಲ್ಲ ಎಲ್ಲ ಇದನ್ನ ದಾಸೋಹಕ್ಕೆ ಉಪಯೋಗ ಮಾಡ್ತಾರೆ.
ಹೌದಾ?
ಮತ್ತೆ
ಅಮ್ಮನವ್ರ ವಿಗ್ರಹ ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲೇ ಇದೆ ಹೇಳ್ಬೇಕಂದ್ರೆ.
ಹೌದು, ಪಂಚಲೋಹ ಗ್ರಹ ಅದು ಪೂರ್ತಿ 35,000 ಕೆಜಿ ಇರುತ್ತೆ ಅಲ್ಲಿ, 35 ಟನ್ ಪಂಚಲೋಹ.
ಸೊ 35,000 ಕೆಜಿ. ಹ್ಮ್ ಹ್ಮ್
ಈ ಮುಂಚೆ ಹಳೆ ದೇವಸ್ಥಾನ ಇದ್ದಿದ್ದು, ಅಲ್ಲಿ ಬಸಪ್ಪನವ್ರ ಗದಿಗೆ ಏನಿದೆಯಲ್ಲ, ಮೂಲ ಗದಿಗೆ ಇದೆಯಲ್ಲ, ಅಲ್ಲಿ ಹಳೆ ದೇವಸ್ಥಾನ ಇದ್ದಿದ್ದು ಮುಂಚೆ.
ಹ್ಮ್ ಹ್ಮ್
ಈ ದೇವಸ್ಥಾನ ಈ ಹೊಸ ಪ್ರತಿಷ್ಠಾಪನೆ ಆಗಿ 10 ವರ್ಷ ಆಯಿತು. ಹೊರಗಡೆ ಅಮ್ಮನವ್ರ ವಿಗ್ರಹ ಆಗಿ 3 ವರ್ಷ ಆಗಿದೆ.
3 ವರ್ಷ.
3 ವರ್ಷದಿಂದ ಈಚೆಗೆ ಅಮ್ಮನವ್ರ ವಿಗ್ರಹ ಆಗಿದೆ. ಮತ್ತು ಇಲ್ಲಿ ಪ್ರತಿ ಭಾನುವಾರ ಬಂದು ತೀರ್ಥ ಸ್ನಾನ ಮಾಡಿಸ್ತಾರೆ ಭಕ್ತರುಗಳಿಗೆ.
ಹ್ಮ್
ಏನು ಅಮ್ಮನವ್ರಿಗೆ ಭಾನುವಾರ ಬೆಳಗ್ಗೆ ನಾನೊಂದು ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಅಮ್ಮನವ್ರು ಮಾಡಿ ಅಭಿಷೇಕ ಮಾಡಿದಂಥ ತೀರ್ಥ ನೀರೇನಿರುತ್ತೆ ಅದನ್ನ ನಿತ್ಯ ಬಿಟ್ಟು ಮಧ್ಯಾಹ್ನ 1 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ 2 ಅವರ್ ಆ ಬಸಪ್ಪನವ್ರ ಮೂಲ ಗದಿಗೆ ಮೇಲೆ ಬಸಪ್ಪನವ್ರ ಸ್ಟ್ಯಾಚು ನಿಲ್ಲಿಸಿದೀವಿ ನೋಡಿ. ಸೇಮ್ ತದ್ರೂಪ ಏನು ಬಸಪ್ಪನವ್ರು ಇದ್ರು ಮುಂಚೆ ಬಸಪ್ಪನವ್ರು ಇದ್ರಲ್ಲ ಅದೇ ರೀತಿ ಸ್ಟ್ಯಾಚು ನಿಲ್ಲಿಸಿದ್ದಾರೆ.
ಹ್ಮ್ ಹ್ಮ್
ಆ ಮುಕ್ಕೋಟಿ ದೇವತೆಗಳಿಂದ ಬಸಪ್ಪನವ್ರ ತಲೆ ಮೇಲೆ ತಲೆಭಾಗದಿಂದ ಆ ನೀರನ್ನ ಹಾಕೋದ್ರಿಂದ ಕೆಳಗಡೆ ಭಕ್ತರನ್ನ ಕೂರಿಸಿ ಆ ತಲೆಭಾಗದಿಂದ ನೀರನ್ನು ಹಾಕಿ ಆ ಭಕ್ತರ ಮೇಲೆ ಆ ತೀರ್ಥ ಸ್ನಾನ ನೀರು ಬಿಡೋದ್ರಿಂದ ದೇಹದಲ್ಲಿ ಯಾವುದಾದ್ರೂ ಅನಾರೋಗ್ಯ ಸಮಸ್ಯೆ ಆಗ್ಬೋದು, ಮನಸ್ಸಲ್ಲಿ ಗೊಂದಲಗಳಿರ್ಬೋದು, ಯಾವುದೇ ರೀತಿ ಅಶಾಂತಿ ಈ ಥರದ್ದು ಏನಾದರೂ ಈ ಮೈ ಮೇಲೆ ದೆವ್ವ ಭೂತ ಈ ಥರದ್ದೆಲ್ಲ ಇರುತ್ತೆ, ದೋಷಗಳಿರುತ್ತೆ, ನವಗ್ರಹ ದೋಷ, ಕುಜ ದೋಷ ಇರುತ್ತೆ, ಯಾವುದೇ ದೋಷಗಳಿದ್ರು ಕೂಡ ಆ ತೀರ್ಥ ಸ್ನಾನ ಮಾಡಿಸ್ಕೊಳ್ಳೋದ್ರಿಂದ ಎಲ್ಲ ಕೂಡ ಪರಿಹಾರ ಆಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ.
ಹಾ ಹಾ. ಯಾವಾಗ ಆಗುತ್ತೆ ತೀರ್ಥಸ್ಥಾನ?
ಭಾನುವಾರ, ಪ್ರತಿ ಭಾನುವಾರ ಇರುತ್ತೆ, ಪ್ರತಿ ಭಾನುವಾರ.
ಪ್ರತಿ ಭಾನುವಾರ. ಹುಣ್ಣಿಮೆ ಅಮಾವಾಸ್ಯೆಗೆ ಏನಾದ್ರು ವಿಶೇಷ ಇದೆಯಾ?
ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇರುತ್ತೆ. ಆ ಅಮಾವಾಸ್ಯೆ ಮತ್ತು ಅಮಾವಾಸ್ಯೆಯಲ್ಲಿ ಚಂಡಿಕಾಯಾಗ ಇರುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಚಂಡಿಕಾ ಮಹಾಯಾಗ ಅಂತೇಳಿ ತುಂಬ ಜೋರು ಪ್ರಬಲ ನಡೆಯುತ್ತೆ. ಮತ್ತು ಹುಣ್ಣಿಮೆಯಲ್ಲಿ ಸಂಜೆ 4:30ರಿಂದ 7 ಗಂಟೆ 8 ಗಂಟೆವರೆಗೂ ಸುದರ್ಶನ ಹೋಮ ಇರುತ್ತೆ.
ಓಕೆ.
ಪ್ರತಿ ಹುಣ್ಣಿಮೆಯಲ್ಲಿ ಮತ್ತೆ ಪ್ರತಿ ಅಮಾವಾಸ್ಯೆ. ಇಲ್ಲಿ ವಿಶೇಷತೆ ಅಂದರೆ ಅದೊಂದು ಮುಖ್ಯವಾಗಿ ಏನಂದ್ರೆ ರಾಮ ಸೇತುವೆ ಕಲ್ಲು. ಅಂದ್ರೆ ನೀವು ತ್ರೇತಾಯುಗದಲ್ಲಿ ರಾವಣಾಸುರ ಸೀತಾಮಾತೆನ ಅಪಹರಣ ಮಾಡಿರ್ತಾರೆ. ಅವಾಗ ಅವ್ರನ್ನ ರಕ್ಷಣೆ ಮಾಡ್ಕೊಂಡು ಕರ್ಕೊಂಡ್ಬರೋದಕ್ಕೆ ರಾಮ ಮತ್ತೆ ಕಪಿ ಸೇನೆ ಎಲ್ಲ ಹೋಗುವಾಗ ಮಧ್ಯದಲ್ಲಿ ಭಾರತ ಮತ್ತೆ ಲಂಕೆ ಮಧ್ಯೆ ಒಂದು ಸಮುದ್ರ ಬರುತ್ತೆ.
ಹ್ಮ್.
ಆ ಸಮುದ್ರದಲ್ಲಿ ಸೇತುವೆ ನಿರ್ಮಾಣ ಮಾಡ್ಬೇಕಾಗುತ್ತೆ. ಆ ಶ್ರೀರಾಮ ಅಂತ ಆ ಯಾವ ಕಲ್ಲಿನ ಮೇಲೆ ಶ್ರೀರಾಮ ಅಂತ ಬರೆದು ಸಮುದ್ರಕ್ಕೆ ಹಾಕ್ತಾರೋ ಎಲ್ಲ ಕಲ್ಲು ತೇಲಕ್ಕೆ ಪ್ರಾರಂಭ ಆಗುತ್ತೆ.
ಶ್ರೀರಾಮ ಅಂತ ಬರ್ದು. ಹ್ಮ್ ಹ್ಮ್.
ಆ ಕಲ್ಲು ಯಾವ ಕಲ್ಲು ತೇಲುತ್ತೋ ಆ ಕಲ್ಲನ್ನೇ ಇಲ್ಲಿ ಇಟ್ಟಿರೋದು ನಾವು ಈ ಭಾಗದಲ್ಲಿ.
ಹೆಂಗೆ ಬಂತು ಅದಕ್ಕೆ?
ಮುಟ್ಬೋದ ನೀವು ಅದು? ಅಲ್ಲಿಂದಲೇ ತಗೊಂಡ್ಬಂದಿರೋಂಥದ್ದು ಅದು.
ಅಲ್ಲಿಂದ ತಗೊಂಡ್ ಬಂದ್ರ?
ಹೌದು, ನೀವು ಅಲ್ಲಿ ಮುಟ್ಟೋದಕ್ಕೆ ಅವ್ರು ಅವಕಾಶ ಕೊಡಲ್ಲ ಬಿಡಿ ಅದನ್ನ.
ಹೌದು.
ಇಲ್ಲಿ ಯಾರು ಬೇಕಾದ್ರೂ ನೋಡ್ಬೋದು, ಯಾರಾದ್ರೂ ಮುಟ್ಬೋದು. ಅದೆಷ್ಟೇ ತೂಕ ಇದ್ರೂ ಒಳಗಡೆ ಮುಳುಗೋದಿಲ್ಲ. ಅಲ್ಲಿ ಪಕ್ಕದಲ್ಲಿ ತುಂಬಾ ಚಿಕ್ಕ ಚಿಕ್ಕ ಕಲ್ಲುಗಳೆಲ್ಲ ಇದೆ, ಅದೆಲ್ಲ ಮುಳುಗೋಗುತ್ತೆ.
ಹ್ಮ್ ಹ್ಮ್.
ಯಾವ ಕಲ್ಲನ್ನ ಶ್ರೀರಾಮಚಂದ್ರ ಮುಟ್ಟಿದಾರೋ ಆ ಕಲ್ಲು ತೇಲುತ್ತೆ, ಯಾವ ಕಲ್ಲು ಮುಟ್ಟಿಲ್ಲ ಅದೆಲ್ಲ ಮುಳುಗುತ್ತೆ.
ಓ. ಪವಾಡ ಬಸವಪ್ಪನವ್ರ ಬಗ್ಗೆ ಏನಾದ್ರು ಹೇಳ್ಬೋದು?
ಬಸಪ್ಪನವ್ರು ಅಂದ್ರೆ ಇಲ್ಲಿ ಪ್ರತಿ ಭಾನುವಾರ, ಶುಕ್ರವಾರ, ಮಂಗಳವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಒಳಗಡೆ ಬರ್ತಾರೆ.
ಬಸವಪ್ಪ.
ಬಸಪ್ಪನವರು ಹೊರಗಡೆ ಪಾದ ಪೂಜೆ ಮಾಡಿಸ್ಕೊಂಡು ಒಳಗಡೆ ಬಂದು ಅಮ್ಮನವ್ರ ದರ್ಶನ ಮಾಡ್ಕೊಂಡು ಅಮ್ಮನವ್ರಿಗೆ ನಾವೇನು ನೈವೇದ್ಯ ಇಟ್ಟಿರ್ತೀವಲ್ಲ, ಸ್ವತಃ ಅವರೇ ಒಳಗಡೆ ಬಂದು ನೈವೇದ್ಯ ತಗೊಂಡು ಹೊರಗಡೆ ಹೋಗಿ ಸುತ್ತ ಎಲ್ಲ ಪರಿವಾರ ದೇವತೆಗಳಿದೆ, ಮಹಾಗಣಪತಿ, ನವಗ್ರಹ ದೇವತೆ, ಈಶ್ವರ, ಸುಬ್ರಹ್ಮಣ್ಯ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಎಲ್ಲ ದೇವಸ್ಥಾನ ದರ್ಶನ ಮಾಡ್ಕೊಂಡು ಕೊನೆ ಸಲ ಬಂದು ಇಲ್ಲಿ ಭಕ್ತಾದಿಗಳೆಲ್ಲ ಎಲ್ಕೊಂಡು ಮಲ್ಕೊಂಡಿರ್ತಾರೆ.
ಹ್ಮ್ ಹ್ಮ್. ಓ. ಹ್ಮ್ ಹ್ಮ್.
ಅನಾರೋಗ್ಯ ಸಮಸ್ಯೆ ಇರೋಂಥರ ಆಗ್ಬೋದು, ಯಾರು ಈ ದೇವಸ್ಥಾನ ಪಕ್ಕ ಮಲ್ಕೊಂಡಿರೋದಿಲ್ಲ, ದಾಟೋದ್ರ ಮುಖಾಂತರ ಆಶೀರ್ವಾದ ಮಾಡ್ತಾರೆ.
ಓ.
ಮತ್ತೆ ಸನ್ನಿಧಾನಕ್ಕೆ ಹೋದ್ಮೇಲೆ ಅವ್ರ ಮುಂದೆ ಕೂತ್ಕೊಂಡು ಇವ್ರ ಇಷ್ಟಾರ್ಥಗಳನ್ನ ಏನೇ ಕೇಳ್ಕೊಂಡ್ರು ಅಥವಾ ಯಾವ್ದಾದ್ರು ಸಮಸ್ಯೆ ಬಗ್ಗೆ ಕೇಳ್ಕೊಂಡ್ರು ಆ ಕೆಲಸ ಆಗತ್ತಂದ್ರೆ ಬಲಗಡೆ ಪಾದ ಕೊಡ್ತಾರೆ, ಆಗೋದಿಲ್ಲ ಅಂದ್ರೆ ಎಡಗಡೆ ಪಾದ ಕೊಡ್ತಾರೆ.
ಹ್ಮ್ ಹ್ಮ್.
ಇಲ್ಲ ನಾನು ಮಾಡ್ಕೊಡ್ತೀನಿ ಅಂತ ಬಲಗಡೆ ಪಾದ ಕೊಡ್ತಾರೆ, ಇಲ್ಲ ಅಂತಂದ್ರೆ ಇನ್ನು ಮುಂದೆ ಬರೋದೇ ಇಲ್ಲ.
ಹ್ಮ್.
ಮತ್ತೆ ಈ ಕುಡಿತದ ಹ್ಯಾಬಿಟ್ ಇರುತ್ತಲ್ಲ, ಡ್ರಿಂಕ್ಸ್ ಹ್ಯಾಬಿಟ್ ಇರುತ್ತಲ್ಲ, ಆ ಥರ ಹ್ಯಾಬಿಟ್ಸ್ಗಳ ಮುಂದೆ ಕೂರಿಸಿದ್ರೆ ಇನ್ನು ಯಾವತ್ತೂ ಅವರು ಡ್ರಿಂಕ್ಸ್ ಇದಕ್ಕೆ ಹೋಗಲ್ಲ.
ಹ್ಮ್ ಹ್ಮ್.
ಅದೇ ದೆವ್ವ ಭೂತ ಈ ಥರ ಏನಾದ್ರು ಮೈ ಮೇಲೆ ಇದ್ರು ಕೂಡ ಕರ್ಕೊಂಬಂದು ಮುಂದೆ ಕೂರಿಸ್ತಾರೆ, ಯಾವತ್ತೂ ಕೂಡ ಆ ಥರ ಸುಳಿಯೋದಿಲ್ಲ ಅಂತ.
ಹ್ಮ್.
ಅದೇ ವಿಶೇಷ.
ಇವಾಗ ಏನಾದ್ರು ಗುರುಪ್ರವೇಶ ಆ ಥರ ಏನಾದ್ರು ಕರ್ಸ್ಬೇಕಾದ್ರೆ?
ಆ ಗೃಹ ಪ್ರವೇಶಕ್ಕೆ ಎಲ್ಲ ಥರ ಪ್ರೋಗ್ರಾಮ್ಗಳಿಗೂ ಹೋಗ್ತಾರೆ. ಅವ್ರಿಗೆ ಸಿಗೋದೇ ಅಪರೂಪ ಹೇಳ್ಬೇಕಂದ್ರೆ. ಗೃಹ ಪ್ರವೇಶಗಳಿಗೆ, ದೇವಸ್ಥಾನ ಉದ್ಘಾಟನೆ ಆಗುತ್ತಲ್ಲ ಆ ಥರ ಫಂಕ್ಷನ್ಗಳಿಗೆ, ಈ ಥರ ಎಲ್ಲ ಇಲ್ಲೇನು ಭಕ್ತರುಗಳು ಬರ್ತಾರೆ, ಅವ್ರು ಸಹ ಏನು ಇಷ್ಟಾರ್ಥ ಕೇಳ್ಕೊಂಡಿರ್ತಾರೆ, ಅವ್ರು ಈಡೇರಿಕೆ ಆಗಿದ ತಕ್ಷಣ ಅವರೇ ಬಂದು ಮನೆ ಕರ್ಕೊಂಡು ಹೋಗ್ತಾರೆ.
ಹ್ಮ್. ಹ್ಮ್.
ಯಾಕೆಂದ್ರೆ ಅವ್ರು ಅನ್ಕೊಂಡಿದ್ದ ಕೆಲಸ ಆಗಿರುತ್ತಲ್ವಾ, ಅವರೇ ಬಂದು ಕರ್ಕೊಂಡು ಹೋಗ್ತಾರೆ.
ನಮ್ಮ ಅದೃಷ್ಟ ಅನ್ಸುತ್ತೆ ಇವತ್ತಿದ್ದಾರೆ.
ಹೌದು, ಇವತ್ತಿದ್ದಾರೆ.
ಟ್ರಾನ್ಸ್ಪೋರ್ಟೇಶನ್ ಎಲ್ಲ ಹೇಗೆ ಅವ್ರಿಗೆ?
ಅದು ಕಿಲೋಮೀಟರ್ ಮೇಲೆ. ಫಸ್ಟ್ ಅವ್ರ ಹತ್ರ ಬಸಪ್ಪನವ್ರ ಹತ್ರ ಪಾದ ಕೇಳಬೇಕು, ಬರ್ತೀನಿ ಅಂತ ಒಪ್ಕೊಂಡ್ರೆ ಅಲ್ಲಿ ನಿಂತು ಮಾತಾಡ್ಬೇಕು ಅವ್ರ ಹತ್ರ, ಗುರುಗಳ ಹತ್ರ.
ಓ, ಅಲ್ಲ, ಅವ್ರು ಹೋಗಕ್ಕೆ ಗಾಡಿ ಎಲ್ಲ ಹೇಗಿದೆ?
ಬಸ್ ವ್ಯವಸ್ಥೆ ಎಲ್ಲ ಇದೆ, ಅದೆಲ್ಲ ಬಸ್ ವ್ಯವಸ್ಥೆ ಎಲ್ಲ ಇದೆ. ಅದು ಯಾವ ಥರ ಅಂತ ಹೇಳಿ ಗುರುಗಳ ಹತ್ರ ಮಾತಾಡ್ಬೇಕು. ಅವರು ಎಷ್ಟು ದೂರ ಆಗುತ್ತೆ, ಕಿಲೋಮೀಟರ್ ಆ ಥರ. ಫಸ್ಟ್ ನಮ್ಮ ಬಸಪ್ಪನ ಹತ್ರ ಬರ್ತಾರೆ ಇಲ್ಲ ಅಂತ ಅವ್ರ ಹತ್ರ ಅಪ್ಪಣೆ ಕೇಳಬೇಕು. ಅವ್ರು ಬರ್ತೀನಿ ಅಂತ ಒಪ್ಕೊಂಡ್ಮೇಲೆ ಮುಂದೆ ಅವ್ರ ಹತ್ರ ಮಾತಾಡ್ಬೇಕು.
ಧನ್ಯವಾದಗಳು ಸರ್, ತುಂಬಾ ಇನ್ಫಾರ್ಮೇಶನ್ ಸಿಕ್ತು.
ಒಳ್ಳೇದು.
ಹಾಗೆ ಅವಳ ಫ್ರೆಂಡ್ ಒಬ್ಳು ಇಲ್ಲೇ ಇದ್ದಾರೆ, ಅವ್ರ ಮಗು ಆಗಿದೆ, ಅವ್ರನ್ನ ನೋಡ್ಕೊಂಡು ಹಾಗೆ ಇದು ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದ್ಮೇಲೆ ಏನೋ ಒಂಥರ ಖುಷಿ ಅನ್ನಿಸ್ತು ನನಗೆ, ತುಂಬ ಒಂಥರ ಸಮಾಧಾನ ಅನ್ನಿಸ್ತು. ಏನೋ ಅನ್ಕೊಂಡೆ ನಾನು, ಅದನ್ನೆಲ್ಲ ಒಂಥರ ಬೇಗ ಬೇಗ ತೋರಿಸ್ಬಿಟ್ರು ರೂಟು ಅಂತ ಅನ್ನಿಸ್ತು.
ಓಕೆ, ಎಲ್ಲಿಂದ? ಓಕೆ,
ಬಸಪ್ಪನ ಹತ್ರನೂ ಹೋಗಿದ್ವಿ, ಅಲ್ಲೂ ಅಷ್ಟೇ ಕೈ ಕೇಳಿದ ತಕ್ಷಣ ಕೈ ಕೊಟ್ಟು ನೋಡೋಣ ಈಗ ಅನ್ಕೊಂಡಿದ್ದೀನಿ ಇದೆಲ್ಲ ಆಗ್ತಂದ್ರೆ ಮತ್ತೆ ಇನ್ನೊಂದ್ಸರಿ ನಾನು ನನಗೆ ಗೊತ್ತಿರೋರು ಯಾರು, ಅವ್ರಿಗೆ ಯಾರು ಪ್ರಾಬ್ಲಮ್ ಇದ್ದಾರೋ ಅವ್ರನ್ನೆಲ್ಲ ಕರ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ದೀನಿ, ಕರ್ಕೊಂಡು ಬರ್ತೀನಿ ಖಂಡಿತ.
ಒಳ್ಳೇದು ಮಾಡುತ್ತೆ ಬಿಡಿ ತಾಯಿ. ನಿಮ್ಮ ಹೆಸರು?
ಆಶಾ, ಮೈಸೂರು.
ಎಲ್ಲಿಂದ ಬಂದಿರ?